ಶಿವಕುಮಾರ್ ಅವರು ಸಭೆಯನ್ನು ಉದ್ದೇಶಿಸಿ ಇವತ್ತು ಚನ್ನಪಟ್ಟಣದಲ್ಲಿ ಭರ್ಜರಿಗೆ ಒಂದು ಸಂದೇಶ ಕಳಿಸಿದ್ದಾರೆ. ಸುಮಾರು 15ರಿಂದ 17 ಸಾವಿರ ಜನ ಬಹಿರಂಗ ಸಭೆಗೆ ಬಂದಿದ್ದರು. ಪ್ರಚಾರ ಕೂಡ ಚನ್ನಪಟ್ಟಣದಲ್ಲಿ ಪ್ರತಿ ಹಳ್ಳಿಹಳ್ಳಿಲೂ ನಡೀತಾ ಇದೆ. ಇವತ್ತು ಡಿಕೆ ಸುರೇಶ್ ಅವ್ರಿಗೆ ಮುಂದಿನ ದಿವಸದಲ್ಲಿ ಈ ಚುನಾವಣೆಯಲ್ಲಿ ಈ ಜನರು ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಅಂತ ನನಗೆ ಸಂಪೂರ್ಣ ನಂಬಿಕೆ ಇದೆ. ಗೆದ್ದೇ ಗೆಲ್ತಾರೆ ಅನ್ನೋದು ಒಂದು ನಂಬಿಕೆ ನನಗೆ. ಅವರ ಕೆಲಸ ಕಾರ್ಯ ನೋಡಿಕೊಂಡು ಅದ್ರ ಮೇಲೆ ಅವ್ರು ಮತ ಕೊಡ್ತಾರೆ ಅಂತ ನನಗೊಂದು ನಂಬಿಕೆ ಇದೆ.
ಸರ್, ಜೆಡಿಎಸ್ ಬಿಜೆಪಿ ಮೈತ್ರಿ ಆಗಿದೆ, ಯಾವ ರೀತಿ ನಿಭಾಯಿಸ್ತಾ ಇದ್ದಾರೆ? ಗ್ರೌಂಡ್ ರಿಪೋರ್ಟ್ ಯಾವ ರೀತಿ ಇದೆ ಸರ್? ಜನರ ರೆಸ್ಪಾನ್ಸ್?
ಜೆಡಿಎಸ್ ಬಿಜೆಪಿ ಮೈತ್ರಿ ನಮಗೇನು ಹೊಸ್ತಲ್ಲ. 2013ರಲ್ಲೂ ಕೂಡ ಅನಿತಾ ಕುಮಾರಸ್ವಾಮಿ ಅವರು ನಿಂತಿದ್ದಾಗ ಇದೇ ಸಂದರ್ಭ ಇತ್ತು. ಅವಾಗಲೂ ಕೂಡ ನಾವು 1.5 ಲಕ್ಷ ಓಟ್ ಅಂತರದಿಂದ ಗೆದ್ದಿದ್ವಿ. ಈ ಸತಿ ಕೂಡ ಅದೇ ಅಂತರದಿಂದ ಅಥವಾ ಹೆಚ್ಚಿನ ಅಂತರದಿಂದ ಗೆಲ್ತೀವಿ ಅಂತ ನನಗೆ ನಂಬಿಕೆ ಇದೆ. 3 ಗ್ಯಾರಂಟಿ ಯೋಜನೆ ಎಸ್ಪೆಷಲಿ ಮಹಿಳೆಯರಲ್ಲಿ ಅದು 100% ಅದು ನಮಗೆ ಪ್ಲಸ್ ಆಗೇ ಆಗ್ತದೆ.
ಸರ್, ರಾಹುಲ್ ಗಾಂಧಿ ಅವರು 5 ಗ್ಯಾರಂಟಿ ಕೊಟ್ಟರು ಕೇಂದ್ರ ಸರ್ಕಾರದ್ದು, ಅದು ಮನೆ ಮನೆಗೆ ತಲುಪಿಲ್ಲ, ನಮ್ಗೆ ಮಾಹಿತಿ ಇಲ್ಲ ಅಂತ ಗ್ರೌಂಡ್ ರಿಪೋರ್ಟ್ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಯಾವ ರೀತಿ ಸಂಘಟನೆ ಆಗ್ತಿದೆ?
ನಾವೆಲ್ಲ ಎಲ್ಲ ಕಡೆ ಪ್ರಚಾರ ಮಾಡಿದಾಗಲೇ ನಮ್ಮ ಚನ್ನಪಟ್ಟಣದಲ್ಲಿ ಸಂಪೂರ್ಣ ಪ್ರತಿ ಮನೆಗೂ ನಮ್ಮ ಗ್ಯಾರಂಟಿ ಕಾರ್ಡ್ನ ನಮ್ಮ AICC ಅಧ್ಯಕ್ಷರು ಕಳ್ಸಿಕೊಟ್ಟಿರೋ ಗ್ಯಾರಂಟಿ ಕಾರ್ಡ್ನ ಮನೆ ಮನೆ ಕೂಡ ತಲುಪಿಸಿದ್ವಿ. ಅದ್ರದ್ದು ಅನುಕೂಲ ಏನೇನಾಗುತ್ತೆ ಕೂಡ ಅದನ್ನು ಕೂಡ ನಾವು ಅವ್ರಿಗೆಲ್ಲ ವಿವರವಾಗಿ ಎಲ್ಲ ಹೇಳಿದ್ದೀವಿ.